ನೀವು ನೋಡ್ತಾ ಇದ್ದೀರಾ ಬೀದರ್ ವೀರ ನ್ಯೂಸ್ ಕನ್ನಡ ಚಾನಲ್ ವಿವಿಧ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಸಚಿವ ಖಾನ್ ಭೇಟಿ ಪರಿಶೀಲನೆ ಬೀದರ್ ಪೌರಾಡಳಿತ ಮತ್ತು ಹಜ್ ಖಾತೆ ಸಚಿವ ಖಾನ್ ಅವರು ಬೀದರ್ ತಾಲೂಕಿನ ಜನ್ವಾಡ ಹಿಪ್ಪಳಗೌವ್ ಚಾಂಬೋಳ್ ಗ್ರಾಮ ಮತ್ತು ಸೇತುವೆ ಕನ್ನಳ್ಳಿ ಶ್ರೀಮಂಡಲ್ ಕಂಟಿ ಬಸಂತಪುರ್ ಚಿಮ್ಗೋಡ್ ಫತೇಪುರ್ ಖಾಜಾಪುರ್ ಸೇರಿದಂತೆ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಸ್ಥಿತಿಯನ್ನು ಪರಿಶೀಲಿಸಿದರು ಭೇಟಿ ನಂತರ ಮಾತನಾಡಿದ ಸಚಿವರು ಭಾರೀ ಮಳೆಯಿಂದಾಗಿ ರೈತರ ಹೊಲಗಳಲ್ಲಿ ಬೆಳೆಯಲಾದ ಹೆಸರು ಉದ್ದು ಸೋಯಾಬೀನ್ ತೊಗರೆ ಸಂಪೂರ್ಣವಾಗಿ ನಾಶವಾಗಿವೆ ಮತ್ತು ವಿವಿಧ ಸ್ಥಳಗಳಲ್ಲಿ ಅನೇಕ ಮನೆಗಳು ಕುಸಿದಿವೆ ಪ್ರತಿಯೊಂದು ವಿಪತ್ತು ಮತ್ತು ಹಾನಿಯ ವರದಿ ಮಾಡಲು ಮತ್ತು ರೈತರಿಗೆ ಸಕಾಲದಲ್ಲಿ ಪರಿಹಾರ ನೀಡಲು ಅಂತರ್ ಇಲಾಖಾ ಸಮೀಕ್ಷೆಯನ್ನ ಮಾಡಲು ಅಧಿಕಾರಿಗಳಿಗೆ ನಿರ್ದೇಶಿಸಿದರು ಬೆಳೆ ಹಾನಿ ಮತ್ತು ಮನೆ ಹಾನಿಗೆ ಎಸ್ಡಿಆರ್ಎಫ್ ಮತ್ತು ಎನ್ಡಿಆರ್ಎಫ್ ಅಡಿಯಲ್ಲಿ ತಕ್ಷಣ ಪರಿಹಾರ ನೀಡಲಾಗುವುದು ಮುಖ್ಯಮಂತ್ರಿಗಳಿಗೆ ಕ್ಷೇತ್ರದ ಪರಿಸ್ಥಿತಿ ಬಗ್ಗೆ ತಿಳಿಸಲಾಗಿದೆ ಮತ್ತು ಹೆಚ್ಚಿನ ಪರಿಹಾರಕ್ಕೆ ಮನವಿ ಮಾಡಲಾಗಿದೆ ಎಂದರು ಸಾರ್ವಜನಿಕರು ನದಿ ಕೆರೆಗಳಿಂದ ದೂರ ಇರಬೇಕು ಮತ್ತು ಯಾವುದೇ ಅಪಾಯವಾಗದಂತೆ ಅಗತ್ಯ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳುವಂತೆ ಅಧಿಕಾರಿಗಳಿಗೆ ಸಚಿವರು ಸೂಚನೆ ನೀಡಿದ್ದರು

अंदर जो खोटा होता है, तलेकी है। ना बारे में तब वो गिरेगा ना होता करें। तलेकी में। गिरेगा तो करें। अब ये तो। भी रखें सब बिना वही।

तो पानी घर जा में घुसा तो पानी ढर गया तो उसको पैसे देना वो रहे है वो ट्वेंटी फिफ्टी परसेंट सर मैं क्या क्या तकलीफ हो रही देने के वास्ते

उने हाथों जंगली फोटो लिए बोले बना नहीं अभी चले हो कण आरएसएफ यहां यहां छे बंदा सर कौन है देव जी इधर इन समझ नाइट राणा नाड़वा पीछे का सर फिर तेरे घर का भी डालोगे रोड है जाता जाता जी चेक मिनिस्टर में पार्टी करे साइड-गड़ी जरा साइड-गड़ी ना साइड-बाई जाओ भाई तुम्हें जाओ बोल रहे सर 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 सब साइड है कि सर ये मुंदर सर तुम मुंदर जयंत सर और क्या हां चलो सर भक्त करता रहे तीन मिलके कर करो पूरा ಆದರೂ ನಾಲ್ಕೈದು ದಿವಸದಿಂದ ಎಲ್ಲ ಇಲ್ಲಿ ತೆಲಂಗಾಣ ಬಾರ್ಡರ್ ಏರಿಯಾಲಿಂದ ತಮ್ಮ ಬೀದರ್ ಡಿಸ್ಟ್ರಿಕ್ಗೆ ತುಂಬ ಎಫೆಕ್ಟ್ ಆಗಿದೆ ಎಸ್ಪೆಷಲಿ ನಾನು ನಾಲ್ಕೈದು ದಿವಸದಿಂದ ಕಂಟಿನ್ಯೂ ಎಲ್ಲ ಕಡೆ ವಿಸಿಟ್ ಕೊಡ್ರಿರ್ತೀನಿ ಮೊನ್ನೆ ಅವರಾದಿಗೆ ಹೋಗಿದ್ದೆ ನಾನು ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಡಿ ಸಿ ಎಲ್ಲ ಆಫೀಸರ್ ಜೊತೆಗೆ ಅದಕ್ಕಿಂತ ಮೊದಲು ಎರಡು ದಿವಸ ಹಿಂದೆ ನಾನು ಚಿಲ್ಲರ್ಗಿ ಚಿಮ್ಕೋಳ್ ಗಾದ್ಗಿ ಮತ್ತು ಎರ್ನಲ್ಲಿ ಆ ಥರ ಮತ್ತು ಈ ಮೂರು ದಿವಸ ನಾನು ಈಗ ಟಿ ಪಿ ಹಾಕಿದ್ದೀನಿ ಮೂರು ದಿವಸ ಕಂಟಿನ್ಯೂ ಎಲ್ಲ ವಿಲೇಜಸ್ನಲ್ಲಿ ಹೋಗಿ ಯಾಕಂದರೆ ರೈತರು ತುಂಬ ಕಷ್ಟದಲ್ಲಿದ್ದಾರೆ ಸುಮಾರು ಬಡವರು ಅಳ್ಳತ್ತಾರೆ ಅದ್ರ ಸಲಗ ನಾನೇ ನನ್ನ ಸ್ವಂತ ಹೋಗಿ ನೋಡಿ ಇಮ್ಮಿಡಿಯೇಟ್ ಆ ಪರಿಹಾರಗೆ ನಾನು ಮುಖ್ಯಮಂತ್ರಿ ಜೊತೆಗೆ ಮಾತಾಡ್ಬೋದು ನೋಡಿದ್ರು ಅಂತ ಮತ್ತು ಅವರಿಗೆ ಧೈರ್ಯ ಕೊಡ್ಬೋದು ಅಂತ ನಾನು ಎಲ್ಲ ಊರಿಗೂ ವಿಸಿಟ್ ಕೊಡ್ಲತ್ತೀನಿ ಇವತ್ತು ಜನವಾಳ ಚಾಂಬೋಳ್ ಹಿಪ್ಪಳಗಾಂವ್ ಮತ್ತು ಬಸಂತಪುರ್ ಆ ಥರ ಒಂದು ಸಿಕ್ಸ್ ಸೆವೆನ್ ವಿಲೇಜಸ್ಗೆ ನಾನು ಇವತ್ತು ಟೂರ್ ಇದೆ ಅಪ್ ಟು ಐದು ಗಂಟೆ ತನಕ ಟೂರ್ ಹಾಕಿದ್ದೇನೆ ಮತ್ತು ಎಲ್ಲ ಆಫೀಸರ್ ಇದೆ ಜೊತೆಗೆ ಅಗ್ರಿಕಲ್ಚರ್ ಇದ್ದಾರೆ ರೇನು ಇದ್ದಾರೆ ತಹಸೀಲ್ದಾರ್ ಇದ್ದಾರೆ ಮತ್ತು ಹಾರ್ಟಿಕಲ್ಚರ್ ಪಿ ಡಬ್ಲ್ಯೂ ಡಿ ಕೆ ಇ ಬಿ ಆ ಥರ ಎಲ್ಲ ಆಫೀಸರ್ ಇದ್ದಾರೆ ಮತ್ತು ಎಲ್ಲ ಊರಿನಲ್ಲಿ ಸುಮಾರು ಜನ ಸಮಸ್ಯೆನಲ್ಲಿದ್ದಾರೆ ಆನ್ ದಿ ಸ್ಪಾಟ್ ಏನು ಸಹಾಯತ ಆಗ್ತಿದೆ ಇಮಿಡಿಯೇಟ್ ಮಾಡ್ಲತ್ತೇನೆ ಅದು ರಿಪೋರ್ಟ್ ಆದ್ರ ಮೇಲೆ ದನ್ ಡಿಟೇಲ್ ಸರ್ ಈಗ ಪರಿಸ್ಥಿತಿ ಹೇಗಿದೆ ಸರ್ ನೋಡಿದಾಗ